ರಾಜ್ಯದಲ್ಲಿ 5,000 ಎಲ್ಕೆಜಿ, ಯುಕೆಜಿ ಹಾಗೂ 5,000 ದ್ವಿಭಾಷಾ ಮಾಧ್ಯಮ ಶಾಲೆಗಳನ್ನು ತೆರೆಯಲು ನಿರ್ಧರಿಸಲಾಗಿದೆ. ಜೊತೆಗೆ ರಾಜ್ಯದಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ ಅಗತ್ಯವಾದ 18,000 ಶಿಕ್ಷಕರನ್ನು ನೇಮಕ ಮಾಡಲಾಗುವುದು ಎಂದು ಶಿಕ್ಷಣ ಸಚಿವ Madhu Bangarappa ತಿಳಿಸಿದರು. ಚನ್ನಗಿರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಬಿಸಿಯೂಟ ಯೋಜನೆ ಜಾರಿಗೆ ತಂದಿದ್ದು ಎಸ್ ಬಂಗಾರಪ್ಪ. ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಮೊಟ್ಟೆ ನೀಡಲು ಅಜೀಂ ಪ್ರೇಮ್ಜಿ ಫೌಂಡೇಶನ್ 1,591 ಕೋಟಿ ಅನುದಾನ ನೀಡಿರುವುದು ಶ್ಲಾಘನೀಯವಾಗಿದೆ. ರಾಜ್ಯದಲ್ಲಿ 500 ಕೆಪಿಎಸ್ ಶಾಲೆಗಳನ್ನು ಪ್ರಾರಂಭಿಸಬೇಕೆಂದು ಯೋಜನೆ ಇಟ್ಟುಕೊಂಡಿದ್ದೆವು. ಆದರೆ ಈ ಶಾಲೆಗಳ ಆರಂಭಕ್ಕೆ ಹೆಚ್ಚಿನ ಬೇಡಿಕೆ ಬಂದಿದ್ದು ಕಾರಣ ಇದೀಗ 800 ಕೆಪಿಎಸ್ ಶಾಲೆಗಳನ್ನು ಪ್ರಾರಂಭ ಮಾಡಲು ತೀರ್ಮಾನಿಸಲಾಗಿದೆ ಎಂದರು.
ಶಾಲೆಗಳನ್ನು ಕೂಡ ನಾವು ಸಾಕಷ್ಟು ಕೊಟ್ಟು ಇನ್ನೂ ಸ್ವಲ್ಪ ಡಿಮ್ಯಾಂಡು ಇದೆ. ಮೊನ್ನೆ ಮುಖ್ಯಮಂತ್ರಿಗೆ ಮನವಿ ಮಾಡಿದ್ದೀನಿ, ಆಯಿತು ಶುರು ಮಾಡೋಣ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. KPS ಶಾಲೆಗಳನ್ನು ಹೆಚ್ಚು ಬಸವರಾಜ್ ಅವರು ಕೇಳಿದ್ದಾರೆ. ಅದು ಇಡೀ ರಾಜ್ಯದಲ್ಲೂ ಕೂಡ ನಮ್ಮ ಬಜೆಟಲ್ಲಿ ಇದ್ದಿದ್ದು 500, ಆದರೆ ಮೊನ್ನೆ ಕ್ಯಾಬಿನೆಟಲ್ಲಿ ಈ ಎರಡು ಕ್ಯಾಬಿನೆಟ್ ಹಿಂದೆ ಕ್ಯಾಬಿನೆಟಲ್ಲಿ ಕ್ಲಿಯರ್ ಮಾಡಿಸಿದ್ದು 800 KPS ಶಾಲೆಗಳನ್ನು 3,200 ಕೋಟಿಯಲ್ಲಿ ಈಗ ಕ್ಲಿಯರ್ ಮಾಡಿಸಿ ಈಗೆಲ್ಲರೂ ಕೂಡ ಅವರಿಗೆ KPS ಶಾಲೆಗಳನ್ನು ಕೊಡ್ತಕ್ಕಂಥದ್ದು. ಯಾಕೆಂದರೆ ಆ್ಯಾವ್ರೇಜ್ ಒಂದು 4 ಕೋಟಿ ಬರುತ್ತೆ ಒಂದೊಂದು KPS ಶಾಲೆಗೆ, ಒಂದು 2 ಬರ್ಬೋದು, ಒಂದು ಕಾರ್ ಬರ್ಬೋದು, ಆ್ಯಾವ್ರೇಜ್ 4 ಬರ್ತದೆ. ಅದು ಎಲ್ಲ ಇಡೀ ರಾಜ್ಯದಲ್ಲಿ KPS ಶಾಲೆ ಅಂದರೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇದೆ. 1200ವರೆಗೂ ಕೂಡ ಮಕ್ಕಳ ಸಂಖ್ಯೆ ಸೇರಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೀವಿ. ಅವಾಗ ಏನಾಗ್ತದೆ, ಈ ಚಿಕ್ಕ ಪುಟ್ಟ ಶಾಲೆಗಳು ಏನಾದ್ರು ಇದ್ದರೆ ಒಳ್ಳೆ ಶಾಲೆಗೆ ಬಂದು ಓದ್ತಕ್ಕಂಥದ್ದು, ಮತ್ತು ಟ್ರಾನ್ಸ್ಪೋರ್ಟೇಷನು ಕೊಡ್ತೀವಿ ನಾವು ಅವರಿಗೆ. LKG UKGಯಿಂದ PUC second year PUCವರೆಗೂ ಇರ್ತದೆ. ಅಂದರೆ 14 ವರ್ಷ ಮಕ್ಕಳಿಗೆ ನೀವು ಶಾಲೆಗೆ ಸೇರಿಸ್ಬಿಟ್ರೆ ತಲೆನೋವೇ ಇಲ್ಲ ತಂದೆ ತಾಯಿಯವ್ರಿಗೆ. ಆರಾಮಾಗಿ ಊಟ, ಬಟ್ಟೆ, ಅವರಿಗೆ ಶೂಸು, ಸಾಕ್ಸು, ಬುಕ್ಸು, ಬೆಳಗ್ಗೆ ಹಾಲು, ಮಧ್ಯಾಹ್ನದ ಊಟ. ಬೇಕಾದ್ರೆ ಸ್ಪೆಷಲ್ ಕ್ಲಾಸ್ ತೊಗೋಬೇಕಂದ್ರೆ ಈಗ 2 ವರ್ಷದಿಂದ 2023 ನವೆಂಬರ್ 1ನೇ ತಾರೀಕು free current for all government schools. ಯಾವ್ದಾದ್ರು ಸರ್ಕಾರಿ ಶಾಲೆಗಳಿದ್ದಾವೆ ಅವರಿಗೆಲ್ಲರಿಗೂ ಕೂಡ ಫ್ರೀ ಕರೆಂಟ್ ಕೊಡಬೇಕು ಅಂದಮೇಲೆ, ಅದೇ ಸಂದರ್ಭದಲ್ಲಿ ನಿಮಗೆ ಗೊತ್ತಿದೆ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದೆ, ಏನು ಕಾಪಿ ಹೊಡಿತಾ ಇದ್ರು ಜಾಸ್ತಿ, ಗೊತ್ತಾಯ್ತಲ್ಲ, ಅವಾಗ ಬಿತ್ತು ರಿಸಲ್ಟು. ಅದಾದಮೇಲೆ ಒಂದೇ ವರ್ಷದೊಳಗೆ ಇದೇ ಟೀಚರ್ಸು ಅವರಿಗೆ 3 ಎಕ್ಸಾಮ್ ಅವಕಾಶ ಕೊಟ್ಟು ಬಿ ಅವರು ಎಷ್ಟು ಜನರ ಮಕ್ಕಳು ಪಾಸ್ ಆದ್ರಿ SSLC second and third exam?
ಮೂರು ಎಕ್ಸಾಮ್ ಸೇರಿ 85.
ಹಾಂ, 85. Siddaramaiah ಸಾಹೇಬರು ನಮಗೆ 75 ಟಾರ್ಗೆಟ್ ಕೊಟ್ಟರು. ಹೋದ ಸತಿ ಎಲ್ಲ ಬಂದು 60, 63ಗೆ ಬಂದು ಕೂತ್ಕೊಂಡಿದ್ರು ಎಲ್ಲ. ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮ್ ಅದೇ ಮಕ್ಕಳು 20-25 ದಿವಸದೊಳಗೆ ಅದೇ ಟೀಚರು ಅದೇ ಶಾಲೆ ಕಾಪಿ ಹೊಡಿದೆ ಈಗ ಪಾಸಾಗಿ ಇಷ್ಟೊಂದು ಪರ್ಸೆಂಟೇಜ್ ತೆಗೆದಿರೋದು ನಮ್ಮ ಸಾಧನೆ ಅಂತ ಹೇಳಿ ಹೇಳ್ಕೊಳ್ಳಿಕ್ಕೆ ನಮಗೆ ಖುಷಿ ಆಗ್ತದೆ. ಹೇಳಿದರು ವಿರೋಧ ಪಕ್ಷದವರು ಭಾಳ ಟೀಕಾ ಟಿಪ್ಪಣಿ ಮಾಡಿದರು ನನಗೆ, ನನ್ನ ಹೇರ್ ಸ್ಟೈಲ್ ಬಗ್ಗೆ ಮಾಡ್ತಾರೆ, ನನ್ನ ಕನ್ನಡದ ಬಗ್ಗೆ ಮಾತಾಡ್ತಾರೆ. ನಾನು ಈಗ ಯಾವ ಭಾಷೆಯಲ್ಲಿ ಮಾತಾಡ್ತಿದ್ರು ನನಗಂತೂ ಗೊತ್ತಿಲ್ಲ, ನಿಮಗೆ ಅರ್ಥ ಆಗತ್ತಾ ಇಲ್ಲ ಕನ್ನಡ?
ಅದಾ ಓಕೆ, ಏನಾದ್ರು ಬೇರೆ ಭಾಷೆಯಲ್ಲಿ ಏನಾದ್ರು ಮಾತಾಡಿದ್ರೆ ಹೇಳ್ಬಿಡ್ರಿ, ಇಮಿಡಿಯೇಟಾಗಿ ಸರಿ ಮಾಡ್ಕೊತೀನಿ. ಅದಕ್ಕೆ ಅಲ್ಲ, ಅವ್ರು ಮಾತಾಡ್ತಾರೆ, ಆದರೆ ಅವರು ಇಂಥ ಕಾಪಿ ಹೊಡೆಯೋದು ನಿಲ್ಲಿಸೋದು, ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡೋದು, ಸ್ಪೆಷಲ್ ಕ್ಲಾಸ್ ತೊಗೊಂಡು ಮಾಡಿದರು. ಬೆಳಗ್ಗೆ 3 ಗಂಟೆ 4 ಗಂಟೆಗೆ ಮಕ್ಕಳಿಗೆ ಎಬ್ಬಿಸಿ ಗ್ರಾಮೀಣ ಭಾಗದಲ್ಲಿ ನಾನೇ ನೋಡಿದ್ದೀನಿ. ಫ್ರೀ ಕರೆಂಟ್ ಕೊಟ್ಟ ತಕ್ಷಣ ಫ್ರೀ ಆಯ್ತಲ್ಲ, ಸೊ ಸಾಯಂಕಾಲ ಅದೇ ಟೀಚರ್ಸು ಸ್ಪೆಷಲ್, ಯಾಕೆಂದರೆ ಅವ್ರಿಗೂ ಗೌರವ, ಓ ಟೀಚರ್ಸ್ ಎಲ್ಲ ಮಕ್ಕಳು ಫೇಲ್ ಆಗಿದ್ದಾರೆ, ನಾವು ಪಾಠ ಹೇಳ್ಕೊಡ್ಬೇಕು. ಬಂಗಾರಪ್ಪಾಜಿಯವರು ಅವ್ರಿಗೆ ಶಕ್ತಿ ಕೊಟ್ಟಿರ್ತಕ್ಕಂಥ ತಾಲೂಕು JH ಪಟೇಲರು ಅವ್ರದ್ದೆಲ್ಲ ಜೊತೆಗೆ ಸೋಷಲಿಸ್ಟ್ ಥಿಂಕಿಂಗ್ ಏನಿದೆ ಸಮಾನತೆ ಬಗ್ಗೆ, ಆ ಸೋಷಲಿಸ್ಟ್ ಥಿಂಕರ್ಸಲ್ಲಿ ಅದರಲ್ಲಿ JH ಪಟೇಲರು ಅವರೆಲ್ಲರೂ ಕೂಡ ನಾವು ಯಾವತ್ತೂ ಕೂಡ ಮರೆಯೋದಿಲ್ಲ. ಅವರೆಲ್ಲ ಒಟ್ಟಿಗೆ ನಮ್ಮ ತಂದೆಯವರೆಲ್ಲ ರಾಜಕಾರಣವನ್ನು ಮಾಡ್ಕೊಂಡು ಬಂದಿರೋದು. ಮತ್ತು ನಮ್ಮ ತಂದೆಯವರಿಗೆ ಮುಂಚೆ ಇಲ್ಲೆಲ್ಲ ಮತ ಹಾಕಿ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅವಾಗ ಸೇರಿದಾಗ, ನಮ್ಮ ಜಿಲ್ಲೆಗೆ ಸೇರಿದಾಗ ಅತಿ ಹೆಚ್ಚು ರೈತರು ಇಲ್ಲಿ ಹೈಯೆಸ್ಟು ಪಂಪ್ಸೆಟ್ಟು ಇವತ್ತು ಕೂಡ ಇಡೀ ರಾಜ್ಯದಲ್ಲಿ ಯಾರಾದರೂ ಅಫ್ಕೋರ್ಸ್ ಎಲ್ಲ ಕಡೆನೂ ಇದೆ, ಆದರೆ ಚನ್ನಗಿರಿಯಲ್ಲಿ ಈ ಕಡೆ ಭಾಗದಲ್ಲಿ ರೈತರು ನಮ್ಮ ತಂದೆಯವ್ರು ಮರೆಯೋದೇ ಇಲ್ಲ. ಯಾಕೆಂದರೆ ತಂದೆಯವರು ಮತ್ತು congress ಪಕ್ಷ ಯಾವುದೇ ಕಾರ್ಯಕ್ರಮ ಕೊಟ್ಟರು ಈ ಥರ ಇರ್ತಾರೆ. 35 ವರ್ಷ ಆಯಿತು ಈ ಕಾರ್ಯಕ್ರಮ ಅನುಷ್ಠಾನ ಆಗಿ. ಬಂಗಾರಪ್ಪಾಜಿಯವರು 35 ವರ್ಷದ ಹಿಂದೆ ಏನು ಅವರು ಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆಶ್ರಯ, ಆರಾಧನಾ, ಗ್ರಾಮೀಣ ಕೃಪಾಂಕ ಇದೆಲ್ಲದೂ ಕೂಡ ಶುಶ್ರೂಷ ಸಾಕಷ್ಟು ಅಕ್ಷರ ತುಂಗ ಅಂತ ಹೇಳಿ ಸಾಕಷ್ಟು ಇವತ್ತೇನಾದ್ರು ಮಿಡ್ ಡೇ ಮೀಲ್ಸ್ ಇದೆ ಅಂತ ಹೇಳಿದರೆ ಬಂಗಾರಪ್ಪಾಜಿಯವರು ಅವಾಗ ನಾನು ನಿಮ್ಗೆ ಹೇಳಿದ್ದೆ ಬಸವರಾಜ್ ಅವರೇ, ಯಾಕೆಂದರೆ ನಂದೇ ಇಲಾಖೆ ಇರೋದ್ರಿಂದ ಮಕ್ಕಳು ಶಿಕ್ಷಣದಿಂದ ವಂಚಿತರಾದರು. ಯಾಕೆಂದರೆ ಗಂಡ ಹೆಂಡತಿ ಗದ್ದೆಗೆ ಹೋಗೋರು, ಅಲ್ಲೇ ಮಗುನ ಒಂದು ಸೀರೆಯಲ್ಲಿ ಜೋಕಾಲಿ ಥರ ಮಾಡಿ ಅಲ್ಲಿ ಉಯ್ಯಾಲೆಗೆ ಬಿಟ್ಟು ಅದು ಮಗು ನಿದ್ದೆ ಮಾಡೋದು, ಇಲ್ಲಾಂದ್ರೆ ಅಲ್ಲಿ ಆಟ ಆಡ್ಕಿಂತ ಇರೋದು, ಗಂಡ ಹೆಂಡತಿ ಹೊಲದಲ್ಲಿ ಕೆಲಸ ಮಾಡೋರು. ಆವಾಗ ನಮ್ಮ ತಂದೆಯವರು ಯಾವ ಮಕ್ಕಳು, ಯಾಕೆಂದರೆ ವಂಚಿತರಾಗಬಾರ್ದು ಮಕ್ಕಳು, ಎಲ್ಲ ಮಕ್ಕಳಿಗೂ ಟ್ಯಾಲೆಂಟ್ ಇರ್ತದೆ.